ಮೇಯ್ನಾಗಿ ಬೇಕಾಗಿರೋದು ನೋಡ್ರಿಪ್ಪ ನಮಗೆ ಅರ್ಶಿನ ಪುಡಿ. ಅರ್ಶಿನ ಪುಡಿ, ಆಮ್ಯಾಗೆ ಒಂದು ಸ್ವಲ್ಪ ಒಂದು ಚಮಚಿ, ಆಮೇಲೆ ತೇವಿ. ತೇವಿ ಬೇಕಲ್ಲ, ಮತ್ತು ಗ್ಯಾಸೂ ಬೇಕು. ಹಾಗಾಗಿ ಸ್ವಲ್ಪ ಏನೈತಿ ಅದಕ್ಕೆ ಏನೇನು ಬೇಕಪ್ಪ ಅಂದರೆ ನೋಡಿರಿ, ಮೊಸರು ತೊಗೊಂಡಿನಿ. Hi, hello, welcome back to Geetha Nagu vlog channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಸೂಪರ್ ಆಗದೀನಿ ನೋಡಿರಿ. ಇವತ್ತು ಇನ್ಸ್ಟಾಗ್ರಾಮ್ನಾಗ ಒಂದು ಸೂಪರಾಗಿರೋದು ಫೇಸ್ ಪ್ಯಾಕ್ ನೋಡ್ಕೊಂಬಂದು ನೋಡಿದನು. ಅದು ಫುಲ್ ವೈರಲ್ ಆಗೈತಿ. ಡಾರ್ಕ್ ಸ್ಕಿನ್ ಆಗಲಿ, ಆಮೇಲೆ ಪಿಂಪಲ್ಸ್ ಆಗಲಿ, ಫುಲ್ ಡಲ್ ಸ್ಕಿನ್ ಆಗಲಿ. ನಾನು ಸ್ವಲ್ಪ ಫುಲ್ ಎಲ್ಲ ನೋಡಿರಿ, ಇಲ್ಲೆಲ್ಲ ಕಲಿ ಕಲಿ ಜಾಸ್ತಿ ಇದಾವಲ್ಲ, ಅದ್ರ ಸಲುವಾಗಿ ನಾನು ಟ್ರೈ ಮಾಡೋಣ ಅಂತಂದು ಟ್ರೈ ಮಾಡತ್ತನು. ಬರ್ರಿ, ಅದೇನು ಫೇಸ್ ಪ್ಯಾಕು ನೋಡ್ಕೊಂಬರೋನು. ಅದಕ್ಕೆ ಎಲ್ಲ ಮಖ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ, ಹಚ್ಕೋಬೇಕಂತ ಅದನ್ನು. ಅದಕ್ಕೆ ಏನೂ ಹಾಕ್ಕೊಂಡಿಲ್ಲ. ಏನಪ್ಪ ಈಕಿ ಹಿಂಗದ, ರೆಡಿ ಆಗಿಲ್ಲ ಅನ್ಕೋಬೇಡ್ರಿ. ನಾನು ಹಿಂಗೆ ಸಿಂಪಲ್ ಇರೋದು ಹಿಂಗೆ ಮನೆಯಾಗ. ಸೊ ಬರ್ರಿ, ತೋರಿಸ್ತೀನಿ ಅಂತ ನೋಡೋಣ, ವರ್ಕ್ ಆಕತ್ತೇನೋ. ಕಲಿ ಪಲಿ ಆತು. ನಾನು ಸ್ವಲ್ಪ ಮಕಾನು ಕಪ್ಪೈತಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಹಚ್ಕೊಂಡು ಟ್ರೈ ಮಾಡೋಣ ಅಂತ. ನೋಡ್ರಿ, ಇದು ಮೊಸರು, ಆಮೇಲೆ ಅರ್ಶಿನ ಪುಡಿ ಬಳಕ. ಇದೇನೈತಿ, ಶಾಂಪು ತೊಗೊಂಡನು. ಇದು ಅರ್ಶಿನ ಪುಡಿ, ಆಮೇಲೆ ಇದು ರೋಸ್ ವಾಟರ್ ತೊಗೊಂಡನು. ಎಲ್ಲ ಮೊಸರು, ಆಮೇಲೆ ತೇವಿ. ಇದನ್ನೆಲ್ಲ ಹಾಕ್ಕೊಳಕ್ಕೆ ಸ್ವಲ್ಪ ಚಮಚ ಬೇಕಲ್ಲ ನಮ್ಗೆ, ಅದಕ್ಕೆ ಬರ್ರಿ ಸ್ಟಾರ್ಟ್ ಮಾಡೋಣಂತ. ಏನೇನು ಹಾಕಿದಾರು, ಹೆಂಗೆ ಹೆಂಗೆ ಅಂತ ನೋಡೋಣ, ಹೆಂಗೆ ವರ್ಕ್ ಆಕೈತಿ. Let's go. ಎಲ್ಲ ಮಾಡ್ಕೊಂಡು ನಾನು ಗ್ಯಾಸಿನ ಮ್ಯಾಗ ತೇವಿ ಇಡ್ತಾರೆ. ತೇವಿ ಇಟ್ಟು ಸ್ವಲ್ಪ ಕಾಯಲಿ. ಸ್ವಲ್ಪ ನೋಡ್ರಿ, ಜೋರಿಟ್ಟನು. ಇದನ್ನು ಯೂಸ್ ಮಾಡಿದರು, ಕಾಫಿ ಪುಡಿ ಯೂಸ್ ಮಾಡಿದರು. ನಾನು ನೆಸ್ಕೆಪ್ ತರ್ಸಕ್ಕೆ ನೆನಪಾಗಲಿಲ್ಲರಿಪ್ಪ ಕಾಫಿ ಪುಡಿ. ಅಷ್ಟು ನೋಡಿರಿ, ಇಷ್ಟು ತೊಗೊಂಡಿನಿ ಅರ್ಶಿನ ಪುಡಿ, ಇಷ್ಟು ಅರ್ಶಿನ ಪುಡಿ ತೊಗೊಂಡಿನಿ. ಅದು ಸ್ವಲ್ಪ ಒಂದು ಸ್ವಲ್ಪ ಚಮಚ ತೊಗೊಂಡಿಲ್ಲ ನಾನು, ಕಡಿಮೆ ಅನಿಸ್ತು ನೋಡ್ರಿ. ಇಲ್ಲ ಇಷ್ಟ ಅನಿಸ್ತದ, ಸ್ವಲ್ಪ ಆತಲ್ಲ, ಅದಕ್ಕೆ 2 ಚಮಚ ಆದ್ರೆ ಬರೋಬ್ಬರಿ ಆಕೈತೆ ನೋಡಿರಿ. 2 ಚಮಚ ತೊಗೊಂಬೇಡ್ರಿ, ಮಖಕ್ಕೆ ಹಚ್ಕೋಬೇಕಂದ್ರೆ 2 ಚಮಚನ ಬೇಕ್ರಿ ಇದಕ್ಕೆ. 2 ಚಮಚ ಆದ್ರೆ ಬರೋಬ್ಬರಿ ಆಕೈತಿ. ಫೈನಲಿ ನೋಡಿರಿ, ಈ ಕಲರ್ ಆಗೈತೆ ಅದು, ಈ ಕಲರ್ ಆಗೈತಿ. ಈಗ ನೆಕ್ಸ್ಟ್ ಇದಕ್ಕೆ ಏನು ಹಾಕೋಣಪ್ಪ ಅಂದ್ರೆ ಮೊಸರು. ಮೊದಲು ಸ್ವಲ್ಪ ಎಷ್ಟು ಅಂದರೆ ಒಂದು ಸ್ಪೂನ್ ಸಾಕು ರೋಸ್ ವಾಟರ್. ಒಂದು ಸ್ಪೂನ್ ಹಾಕೋ ನಾನು, ಒಂದು ಸ್ಪೂನು ರೋಸ್ ವಾಟರು, ಒಂದು ಚಮಚಿ. ನೆಕ್ಸ್ಟು ಶಾಂಪು ತೊಗೊತಾನು ಸ್ವಲ್ಪ ಸಾಕು. ಇದು ಒಂದು ಚಮಚೆ ಶಾಂಪು ತೊಗೊತೀನಿ. ನೆಕ್ಸ್ಟ್ ಏನೈತಿ, ಫೈನಲಿ ನೋಡ್ರಿ ಇಲ್ಲಿ ಒಂದು ಚಮಚೆ ಮೊಸರು ನೋಡೋಣ. ಇದು ಒಂದು ಚಮಚೆ ಕಲಸಿ ಸೇಮ್ ಕಾಫಿ ಪುಡಿ ಹಾಕ್ದಂಗೆ ಕಾಣಿಸ್ತೈತಿ. ಅರ್ಶಿನ ಪುಡಿ ಹೌದು ಅಲ್ಲೋ ಅನಿಸ್ಬಿಡ್ತೈತೆ ನೋಡ್ರಿ. ಇದು ಎಲ್ಲ ಚೆಂದಾಗ ಮಿಕ್ಸ್ ಮಾಡಿದ್ರೆ ನಮ್ಮ ಮುಖಕ್ಕೆ ಸ್ವಲ್ಪ ಇದಾಗೋದದ. ಎಲ್ಲ ನಾವೇನು ಹಾಕಿದ್ದೇವಲ್ಲ ಎಲ್ಲ ಅದ್ರೊಳಗೆ ಕೂಡ್ಕೋಬೇಕದು. ಕೈಲೇನ ಮಾಡ್ಕೊಂಬಿಡ್ತೀನಿ ತಡ್ರಿ, ಚಮಚಲೆ ಬಗೆ ಹರಿಯಂಗಿಲ್ಲ ಇದು. ತಿಕ್ಕಾಗಬೇಕಲ್ಲ ಸ್ವಲ್ಪ ಚಲೋ ಹೊತ್ನ್ಯಾಗ. ಓಕೆ, ಇದು ರೆಡಿ ಆಯ್ತು. ಬರ್ರಿ ಈಗ ಮಖ ಕತ್ಕೊಂಡು ತೋರಿಸ್ತೀನಿ ಅಂತ. ನೋಡ್ರಿ, ಫ್ಯಾನಿನಗಳಿಗೆ ನಿಂತನು ಒಣಗಲಿ ಅಂತ ಸ್ವಲ್ಪ 5 ನಿಮಿಷ ಅಷ್ಟು, ಜಾಸ್ತಿ ಹೊತ್ತು ನಿಂದ್ರಲ್ಲ. ಫ್ರೆಂಡ್ಸ್, ಚೇಂಜಸ್ ಮಾತ್ರ ನನಗೆ ಕಾಣ್ಸತೈತಿ, ನಿಮಗೂ ಕಾಣ್ಸತೈತೋ ಇಲ್ಲೋ ಹೇಳ್ರಿ.
ನೋಡ್ಬೋದು ರೀ ಫ್ರೆಂಡ್ಸ್, ಮಕ ತಗೊಂಡ್ ಬಂದೆ, ನಿಮ್ಮ ಮುಂದೆ ಒರೆಸ್ಕೋಬೇಕಂತ ತೊಗೊಂಬಂದೆ. ಹಂಗೆ ಲೈವ್ ನೋಡ್ರಿ, ಭಾರಿ ಬೆಸ್ಟ್ ಐತ್ರಿ ಇದು. ಹುಡುಗರಾಗಲಿ ಹುಡುಗಿಯರಾಗಲಿ ಟ್ರೈ ಮಾಡಿರಿ, ಸೂಪರ್ ವರ್ಕ್ ಆಕತ್ ನೋಡ್ರಿ. ನೋಡ್ಬೋದು ನೀವು ನನ್ನ ಮಕ್ಕದ ಮ್ಯಾಗೆ. ಫುಲ್ ಕ್ಲೀನ್ ಆಗತ್ತೈತಿ ಮಖ. ವಾರದಾಗ ಒಂದು 2-3 ಸರಿ ಹಚ್ಕೊಂಬಿಟ್ರೆ ಬೆಸ್ಟ್ ರಿಸಲ್ಟ್ಸ್ ಕೊಡ್ತೈತಿ ಇದು. ವರ್ಕ್ ಆಕೈತಿ, ಇನ್ಸ್ಟಾಗ್ರಾಮಲ್ಲೇ ತೋರಿಸಿದ್ದು ವರ್ಕ್ ಆಕೈತಿ ನೋಡ್ರಿ. ಓ ಹೋ ಹೋ, ಟ್ರೈ ಮಾಡಿರಿ ನೀವು ಒಂದ್ಸಲ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ ನನಗೆ. ಇಷ್ಟ ಆದರೆ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್, ನಮಸ್ಕಾರ ರೀ.